ನಮಸ್ತೆ ಕರ್ನಾಟಕ. ರಾತ್ರಿ ಮಾನ್ವಿ ಸ್ನಾನ ಮುಗಿಸಿ ಬಂದಾಗ ಅಮ್ಮ, ಹೋಗ್ ಮಾನ್ವಿ, ದೇವರಿಗೆ ದೀಪ ಇಟ್ಟಿದ್ದೇನೆ, ನಮಸ್ಕಾರ ಮಾಡಿ ಬಾ ಎಂದು ಆಜ್ಞಾಪಿಸಿದರು. ಆಗಲೇ ಆಯ್ತಮ್ಮ ನಂದು, ಹೊರಗಿನಿಂದಲೇ ಕೈ ಮುಗಿದೆ ಎಂದು ತನ್ನ ಕೆಲಸವನ್ನು ಸುಲಭ ಮಾಡಿಕೊಂಡು ಹೇಳಿದ್ಲು ಮಾನ್ವಿ. ಇದೇ ಆಯಿತು ನಿಂದು, ಬರೀ ಕಾಟಾಚಾರದ ಭಕ್ತಿ. ಮೊದಲು ದೇವರ ಮೇಲೆ ನಂಬಿಕೆ ಇಡು, ಎಲ್ಲ ಒಳ್ಳೆಯದಾಗತ್ತೆ. ಅಮ್ಮನ ಮಾತನ್ನು ಕೇಳಿಸ್ಕೊಂಡ್ರು ಮಾನ್ವಿ ಮಾತ್ರ ಕುಳಿತಲ್ಲಿಂದ ಏಳಲಿಲ್ಲ. ಏನು ಹೋಗಿ ಒಂದೆರಡು ಶ್ಲೋಕ ಹೇಳಿ ನಮಸ್ಕಾರ ಮಾಡ್ತೀಯೋ ಇಲ್ವೋ? ಮಗಳ ಸಮೀಪಕ್ಕೆ ಬಂದು ಕಣ್ಣು ಗುರಾಯಿಸಿ ಬೆದರಿಸಿದ್ರು. ಈ ಅಮ್ಮ ಸುಮ್ಮನೆ ಇರೋಕ್ಕೂ ಬಿಡಲ್ಲ ಅನ್ನುತ್ತಾ ಹೋಗಿ ಅಮ್ಮನಿಗೆ ಕೇಳುವಂತೆ ದೊಡ್ಡದಾಗಿ ಶ್ಲೋಕವನ್ನು ಹೇಳಿ ನಮಸ್ಕಾರ ಮಾಡಿ, ದೇವರೇ ಈ ಕಾರ್ತಿಕ್ನ ಸಂಬಂಧ ಕೂಡಿ ಬರದಂತೆ ಮಾಡಪ್ಪ ಎಂದು ಮನಸ್ಸಿನಲ್ಲೇ ಬೇಡಿ ಹಣೆಗೆ ದೊಡ್ಡ ಕುಂಕುಮದ ಬಿಂದಿಯನ್ನು ಇಟ್ಕೊಂಡು ಬಂದ್ಲು. ನೋಡಮ್ಮ, ಇಷ್ಟಿದೆ ನನಗೆ ದೈವಭಕ್ತಿ, ಸಾಕ ಇವತ್ತಿಗೆ ಅನ್ನುತ್ತಾ ತೋರಿಸಿದಾಗ ರಾಯರಿಗೂ ನಗು ಬಂತು. ನಗೋದಕ್ಕೆ ಎಲ್ಲರೂ ಇದ್ದೀರಿ, ಆದರೆ ದೇವರ ವಿಚಾರದಲ್ಲಿ ಅಸಡ್ಡೆ ಮಾಡಿದಾಗ ಮಾತ್ರ ತಿದ್ದೋದಕ್ಕೆ ನಾನೊಬ್ಬಳೇ ಇರೋದು. ಹೇಳಿ ಕೆಟ್ಟೋಳಾಗೋದು ನಾನೊಬ್ಬಳೇ ಅಂದ್ಕೊಂಡ್ರು ಅಂಬಿಕಮ್ಮ. ಒಳಗೋಗಿ ತಟ್ಟೆಯಲ್ಲಿ ಏನೋ ಹಿಡ್ಕೊಂಡು ಬಂದವರು, ಹ್ಞೂ ಮಾನ್ವಿ, ಕೈ ಮುಂದೆ ಮಾಡು, ಇವತ್ತು ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಪ್ರಸಾದ ತಂದಿದ್ದೇನೆ ತಗೋ ಎಂದು ಅಮ್ಮನವರ ಪ್ರಸಾದವನ್ನು ಕೈಗಿಟ್ರು. ಸಿಹಿಯಾದ ಪ್ರಸಾದವನ್ನು ಮಾನ್ವಿ ಬಾಯಿಯ ಸಮೀಪ ಕೈ ಹಿಡಿದು ನಾಲಿಗೆಯಿಂದ ಅಂಗೈಯನ್ನು ನೆಕ್ಕಿ ತಿನ್ನತೊಡಗಿದ್ಲು. ಅದನ್ನು ಎತ್ತರದಿಂದ ತಿನ್ನಬೇಕು, ಹಾಗೆ ಎಂಜಲು ಮಾಡಿ ತಿನ್ನೋದಲ್ಲ. ಏನು ಬರೀ ಪುಟ್ಟ ಹುಡುಗಿ ಥರ ಮಾಡ್ತೀಯಾ, ಚಿಕ್ಕಂದಿನಲ್ಲೇ ಕಲಿಸಿದ್ದು ಎಲ್ಲವೂ ಮರ್ತು ಹೋಗಿದೆ ಎಂದು ಬೈದ್ಕೊಂಡು ದೇವರ ಪ್ರಸಾದವನ್ನು ತಿನ್ನೋ ರೀತಿಯನ್ನು ತಾವೇ ಪುನಃ ತೋರಿಸ್ಕೊಟ್ರು. ಇದನ್ನು ನೋಡಿದ ಮನೋಜ್ ಅಮ್ಮನಿಂದ ಸ್ಪೆಷಲ್ ಕ್ಲಾಸ್ ತಗೋ ಎಂದು ತಮಾಷೆ ಮಾಡ್ತಿದ್ದ. ಅತ್ತಿಗೆನ ನೋಡಿದ್ರೆ ಬಹಳ ಸುಲಭವಾಗಿ ಕಲಿತಾಳೆ, ಈಗ ಅವಳು ಮನೆಯಲ್ಲಿ ಇಲ್ವಲ್ಲ, ಅದಕ್ಕೆ ಹೀಗಾಡ್ತಾಳೆ ಅಂದರು ಅಂಬಿಕಮ್ಮ. ಪ್ರಸಾದ ತಿಂದು ಹಣೆಗೆ ಅಮ್ಮ ಕೊಟ್ಟ ಕುಂಕುಮವನ್ನು ಹಚ್ಕೊಂಡು ಕೂದಲಿಗೆ ಎರಡು ಸೇವಂತಿಗೆ ಹೂಗಳನ್ನು ಸಿಕ್ಕಿಸ್ಕೊಂಡು, ಅಮ್ಮ ದಿನ ಹೀಗೆ ಮಾಡ್ತಾ ಇದ್ರೆ ನೀನು ಬಯಸಿದಂಥ ಹುಡುಗ ಸಿಗ್ತಾನ ಕೆಣಗಿದಂತೆ ಮಾನ್ವಿ ಕೇಳ್ತಿದ್ರೆ, ನಿನಗೆ ಎಲ್ಲವೂ ತಮಾಷೆ, ವಯಸ್ಸಿಗೆ ತಕ್ಕಂತೆ ಸೀರಿಯಸ್ಸೇ ಇಲ್ಲ ಎಂದು ಗದರಿದ್ರು ಅಂಬಿಕಮ್ಮ.
ಈ ರೀತಿ ಗೆಟಪ್ನಲ್ಲಿ ಬೀದಿಯ ಮುಂದಿನ ಅಶ್ವತ್ಥ ಕಟ್ಟೆಯಲ್ಲಿ ಕುಳಿತುಕೋ, ದಿನ ಜನ ಬಂದು ನಿನಗೆ ಭಿಕ್ಷೆ ಹಾಕ್ತಾರೆ ಹೇಳಿ ಗೇಲಿ ಮಾಡ್ದ ಮನು. ಬಿಡಲ್ಲ ನಿನ್ನ ಎನ್ನುತ್ತಾ ಅಣ್ಣನ ಬೆನ್ನಿಗೊಂದು ಗುದ್ದು ಹಾಕಿದ್ಲು ಮಾನ್ವಿ. ತಂಗಿಯ ಏಟಿಗೆ ಅಬ್ಬಾ ಎಂದು ಕಿರ್ಚಿದ ಮನು. ಏನು ನಿಮ್ಮದು ಹುಡುಗಾಟ ಇನ್ನೂ ಮುಗ್ದಿಲ್ವಾ? ನಿಮಗೆ ಮಕ್ಕಳಾಗೋ ವಯಸ್ಸಾದರೂ ನುಡಿದರು ರಾಯರು. ಇಬ್ಬರು ಸುಮ್ಮನಾದರು. ಮನೋಜ್ ರೂಮ್ಗೆ ಹೋಗಿ ಕಾವ್ಯಳೊಂದಿಗೆ ಚಾಟ್ ಮಾಡ್ತಾ ಕುಳಿತ. ಚಿನ್ನ, ಏನು ರಾಯರಿವತ್ತು ಸ್ವಲ್ಪ ಬೇಗವೇ ಚಾಟ್ಗೆ ಶುರು ಬಿಟ್ಟಿದ್ದೀರಾ? ದಿನದಿಂದ ದಿನಕ್ಕೆ ಆತುರ ಜಾಸ್ತಿ. ನನಗೆ ದಿನದಿಂದ ದಿನಕ್ಕೆ ಹೆರಿಗೆ ಆತಂಕ ಜಾಸ್ತಿ ಆಗ್ತಿದೆ, ಆದರೆ ನಿಮಗೆ ಮಾತ್ರ ಎಷ್ಟು ಹೊತ್ತಿಗೂ ನಿನ್ನ ಮಾತು ಕೇಳ್ತಾನೇ ಇರಬೇಕು ಅನಿಸುತ್ತೆ. ಅದಕ್ಕೆ ಈಗ ರಾಯರ ಚಾಟಿಂಗ್ ಸಮಯ ಹೆಚ್ಚಾಗಿದೆ. ಹೌದು, ಯಾವಾಗೆಲ್ಲ ನೆನಪಾಗುತ್ತೋ ಆಗೆಲ್ಲ ಮೆಸೇಜ್ ಟೈಪಿಸ್ಬಿಡೋದು. ನಿನಗೊಮ್ಮೆ ಕಚಗುಳಿ ಇಟ್ಟು ನಿನ್ನನ್ನು ಗೋಳುಹಿಕೊಂಡಷ್ಟು ಸಮಾಧಾನ ಆಗುತ್ತೆ ಗೊತ್ತಾ? ಓ, ತುಂಟಾಟ ಬಿಟ್ಟಿಲ್ಲ ಇನ್ನು? ಹೌದು, ಸಂಗಾತಿಯೊಡನೆ ಬೆರಿಬೇಕು ಅನ್ನಿಸ್ದಾಗಲೇ ಬೆರಿಬೇಕು. ಮುಂದೆ ಸಮಯ ಹೇಗೆ ಬರುತ್ತೆ ಹೇಳೋಕ್ಕಾಗಲ್ಲ. ಹೇ, ಅಷ್ಟೆಲ್ಲ ಮುದುಕಿ ಥರ ಆಡಬೇಡ, ಒಳ್ಳೆ ಟೈಮ್ ಬರುತ್ತೆ. ಇನ್ನು ಒಂದೇ ತಿಂಗಳಲ್ಲಿ ಆ ಸಮಯಕ್ಕಾಗಿ ಕುತೂಹಲದಿಂದ ಕಾಯ್ತಿದ್ದೇನೆ ಚಿನ್ನ. ಕನಸು ಕಾಣ್ತಾ ಇರಿ ನಿದ್ದೆ ಬರದೇ ಇದ್ದಾಗ. ಈಗ ಕನಸು ಕಾಣೋದಲ್ಲ, ನಿನ್ನ ಮಾತು ಕೇಳೋದು. ಅದು ಹೇಗೆ ವಾಯ್ಸ್ ರೆಕಾರ್ಡ್ ಮಾಡಿ ಇಡ್ತೀನಿ. ವಾವ್, ಹೌದೇ? ಅಷ್ಟೆಲ್ಲ ಜಾಸ್ತಿ ಪ್ರೀತಿ ಬಂದ್ಬಿಟ್ಟಿದ್ಯಾ? ಛೇ, ನಾನು ಅನ್ಲಕ್ಕಿ. ಯಾಕೆ ಬ್ಯೂಟಿ ಕ್ವೀನ್? ಅಷ್ಟೆಲ್ಲ ಪ್ರೀತಿಯನ್ನು ನಾನು ಹತ್ತಿರವಿದ್ದಾಗ ಕಾಣಲೇ ಇಲ್ವಲ್ಲ? ಹೌದು, ಅದು ವಿರಹದಿಂದಲೇ ಮೂಡುವ ಪ್ರೀತಿ. ಒಂದು ವಿಷಯ ಗೊತ್ತಾ? ವಿರಹ ಇಬ್ಬರ ನಡುವಿನ ಬಾಂಧವ್ಯವನ್ನು ಗಟ್ಟಿಗೊಳಿಸುತ್ತೆ. ನನಗೇನೂ ಗೊತ್ತಿಲ್ಲಪ್ಪ, ನಾನು ಆ ವಿಷಯದಲ್ಲಿ ಈಗಲೂ ಝೀರೋ.
ಎಲ್ಲ ಗೊತ್ತಿದ್ದು ಬಹಳ ಪ್ರಬುದ್ಧತೆಯಿಂದ ವರ್ತಿಸಿ ನನಗೇನೂ ಗೊತ್ತಿಲ್ಲ ಅನ್ನೋ ನಾಟಕ ಆಡ್ತೀಯ. ಇಲ್ಲಪ್ಪ, ನಾನು ತುಂಬ ಇನ್ನೋಸೆಂಟ್ ಹುಡುಗಿ. ಹೀಗೆ ಮುಗ್ಧೆಯಾಗಿ ನಟಿಸಿ ನನ್ನ ಮನಸ್ಸನ್ನು ಗೆದ್ದಿರೋದು ನೀನು. ಇನ್ನು ಯಾವಾಗ ಸಿಗ್ತೀಯಾ ಚಿನ್ನಿ? ಆರ್ದ್ರವಾದ ದನಿಯಲ್ಲಿ ಕೋರ್ದ. ಈಗ ಬಂದರೆ ಈಗಲೇ ಸಿಗ್ತೀನಿ, ಅಷ್ಟೆಲ್ಲ ಕಷ್ಟಪಡೋದೆಲ್ಲ ಬೇಕಿಲ್ಲ ಎಂಬಂತೆ ನುಡಿದ್ಲು. ಬನ್ನಿ, ನಮ್ಮ ಮನೇಲಿ ಏನೂ ಅಭ್ಯಂತರ ಇಲ್ಲ. ಬೇಡ ಬಿಡು, ಹೆಂಡ್ತಿನ ಬಿಟ್ಟು ಕೆಲವು ದಿನವೂ ಇರೋಕ್ಕಾಗಲ್ಲ ಇವನಿಗೆ ಅಂತ ನನ್ನನ್ನೇ ಕಾಲೆಳೆದ್ರೆ ಮತ್ತೆ? ಇಲ್ಲಿ ಕಾಲೆಳೆಯೋರು ಯಾರೂ ಇಲ್ಲ, ಎಲ್ಲ ನೀವೇ ಊಹಿಸ್ಕೊಳ್ಳೋದು. ಅದರ ಬದಲು ಬರಲು ಮನಸ್ಸಿಲ್ಲ, ನನ್ನ ಪುರುಷ ಅಹಂ ಬಿಡ್ತಿಲ್ಲ ಅನ್ಬಾರ್ದೆ? ಇಲ್ಲ, ಅಹಂ ಅಲ್ಲ ಅದು, ಏನೋ ಮುಜುಗರ. ಮುಜುಗರವಂತೆ ಮುಜುಗರ. ಮುಜುಗರ ಪಡಬೇಕಾಗಿದ್ದಾಗ ಪ್ರೀತ್ಸೆ ಪ್ರೀತ್ಸೆ ಅಂತ ಕಾಲೇಜು ಕಾರಿಡಾರ್ನಲ್ಲಿ ಬೆನ್ನ ಹಿಂದೆ ಸುತ್ತಾ ಇದ್ರಿ. ನನ್ನ ಹೆಸರು, ನಿಮ್ಮ ಹೆಸರು, ಎರಡು ಕುಟುಂಬದ ಹೆಸರು ಎಲ್ಲ ಮಸಿ ನುಂಗಿ ಹೋಯಿತು ನಿಮ್ಮಿಂದಾಗಿ. ನಿಜ, ಆಗ ಅಷ್ಟು ಧೈರ್ಯ ಎಲ್ಲಿತ್ತು ಅಂತ ಈಗ ಯೋಚನೆ ಮಾಡ್ತಿದ್ದೀನಿ. ದೂರ ಇದ್ದು ಪೌರುಷ ತೋರಿಸಬೇಕಾದದ್ದು ಏನೂ ಇಲ್ಲ ಇನ್ನು. ಹಾಗೆ ಒಮ್ಮೆ ಬಂದುಬಿಡಿ, ನನಗೂ ರಿಲ್ಯಾಕ್ಸ್ ಆಗುತ್ತೆ ಮೈಂಡ್. ಓಕೆ, ನೋಡೋಣ ಈ ವಾರದಲ್ಲಿ ಸಮಯ ಸಿಕ್ಕಾಗ ಎನ್ನುತ್ತಾ ಬಾಯ್ ಹೇಳ್ದ. ಮಯೂರಿ ತನ್ನ ಎದುರು ಕಂಗೊಳಿಸ್ತಿದ್ದ ಪಿಂಕ್ ಬಣ್ಣದ ಹೂಗಳನ್ನು ನೋಡುತ್ತಾ, ಕಾರ್ತಿಕ್, ನನ್ನ ಮಾತನ್ನು ಕೇಳಿಸುವಷ್ಟು ತಾಳ್ಮೆ ಉಳಿಸ್ಕೊಂಡಿದೀಯಾ ಎಂದ್ಲು ದೈನ್ಯತೆಯಿಂದ. ಕಾರ್ತಿಕ್ ತನ್ನ ಒಂದು ಕೈಯನ್ನು ಪ್ಯಾಂಟಿನ ಜೇಬಿನೊಳಗೆ ಹಾಕ್ಕೊಂಡು ಇನ್ನೊಂದು ಕೈಯಲ್ಲಿ ಮೊಬೈಲನ್ನು ಸ್ಕ್ರೋಲ್ ಮಾಡುತ್ತಾ, ಏನು ಹೇಳಬೇಕಾದನ್ನು ಬೇಗ ಹೇಳು, ನನಗೆ ಲೇಟ್ ಆಗ್ತಿದೆ ಎಂದು ಅವಸರಿಸ್ತಾ. ಕಾರ್ತಿಕ್, ನೀನು ತುಂಬ ಆತುರದಿಂದ ಮುಂದುವರ್ತಾ ಇದೀಯಾ. ಹೆತ್ತವರು ಹೇಳಿದ ಮಾತ್ರಕ್ಕೆ ಎಲ್ಲವನ್ನ ಒಪ್ಪಲೇಬೇಕಾ? ಇದು ನಿನ್ನ ಜೀವನದ ಪ್ರಶ್ನೆ ಅಲ್ವಾ? ಮಯೂರಿ, ನನಗದೆಲ್ಲ ಗೊತ್ತಿಲ್ಲ. ನನಗೆ ನನ್ನ ಹೆತ್ತವರ ಮಾತನ್ನು ವಿರೋಧಿಸೋದು ಸಾಧ್ಯವಿಲ್ಲ. ಕಡ್ಡಿ ತುಂಡು ಮಾಡ್ದಂತೆ ಹೇಳ್ದ.
ನಿನ್ನ ಬದುಕಿನ ಒಳಿತಿಗಾಗಿ ನೀನು ಹೆತ್ತವರ ಮಾತನ್ನಾದರೂ ವಿರೋಧಿಸ್ಬೋದು. ಒಳ್ಳೆ ಗೆಳತಿಯಾಗಿ ನಾನೊಂದು ವಿಷಯವನ್ನು ನಿನ್ನಲ್ಲಿ ಹಂಚ್ಕೊಳ್ಬೇಕು. ಹೇಳು. ಅಷ್ಟು ನನಗೆ ಒಳ್ಳೆಯದು ಬಯಸುವವಳನ್ನು ಹೇಳೋದು ಬೇಡ ಎಂದು ತಡೆಯುವಂತಹವನು ನಾನಲ್ಲ. ದೃಷ್ಟಿ ಮೊಬೈಲ್ ಮೇಲೆಯೇ ಕೇಂದ್ರೀಕರಿಸಿದ್ದ ಕಾರ್ತಿಕ್ ಎನ್ನುತ್ತಾ ಅವನ ಮುಖವನ್ನೇ ನೋಡುತ್ತಾ ಅವನ ಬಳಿ ಬಂದು ನಿಂತು ತನ್ನ ಕೈಗಳಿಂದ ಆತನ ಮುಂಗೈಯನ್ನು ಬಳಸಿದ್ಲು. ನನಗೀಗ ಈ ಥರ ನೀನು ಮಾಡಿದ್ರೆ ಇಷ್ಟ ಆಗಲ್ಲ, ಬಿಡು ಕೈ. ದೂರ ತಳೆದ ಮಯೂರಿಯನ್ನು. ಇದು ಸಾರ್ವಜನಿಕ ಸ್ಥಳ, ಪಾರ್ಕ್ನಲ್ಲಿ ಅಡ್ಡಾಡುವ ಜನ ನೋಡ್ಯಾರು ಎಂಬ ಪರಿವೆಯೇ ಇಲ್ಲದೆ ನೀನು ದೂರ ತಳ್ಳಿರ್ಬೋದು, ಆದರೆ ನಾನು ದೂರ ಹೋಗೋದಕ್ಕೆ ತಯಾರಿಲ್ಲ ಎಂದು ತನ್ನ ಮನಸ್ಸಿನಲ್ಲೇ ಹೇಳಿಕೊಂಡು ಅವನ ಸಮೀಪದಲ್ಲಿ ನಿಂತು ಕಾರ್ತಿಕ್, ಮಾನ್ವಿ ನಿನಗೆ ಹೇಳಿ ಮಾಡಿಸಿದಂತಹ ಜೋಡಿಯಲ್ಲ. ನಿನ್ನ ಮನೆಯವರಿಗೆ ಆಕೆ ಇಡಿಸಿರ್ಬೋದು, ಆದರೆ ನಿನಗೆ ಅನುರೂಪವಾದ ಜೋಡಿ ಆಗಲಾರಳು. ಆಕೆಗೆ ಶರತ್ ಪಾಟೀಲ್ ಎಂಬ ಬಾಯ್ ಫ್ರೆಂಡ್ ಇದ್ದ. ಏನಿಂದು ಏನೇನೋ ಕತೆ ಹೇಳಿ ಸಂಬಂಧವನ್ನು ಹಾಳು ಮಾಡಬೇಡ. ನನಗೂ ಮಯೂರಿ ಎಂಬ ಪ್ರೇಯಸಿ ಒಬ್ಬಳು ಇದ್ಲು ಎಂಬಂತೆ ನನ್ನ ಹೆಸರನ್ನು ಹಾಳು ಮಾಡಿಬಿಟ್ಟಿದೀಯ ಎನ್ನುತ್ತಾ ಹತ್ತಿರದಲ್ಲಿದ್ದ ಕಟಿಂಗ್ ಮಾಡಿದ ಅಲಂಕಾರಿಕ ಗಿಡದ ಬಳಿ ನಿಂತ. ಮಯೂರಿ ಎರಡು ಹೆಜ್ಜೆ ಅವನನ್ನು ಹಿಂಬಾಲಿಸಿ ನಡೆದು, ನಾನು ಹೇಳ್ತಿರೋದು ಕಥೆಯಲ್ಲ, ನೈಜ. ಇಬ್ಬರು ಜೊತೆಯಾಗಿ ಪಿಕ್ನಿಕ್ ಹೋಗ್ತಿದ್ರು, ರೆಸಾರ್ಟ್ನಲ್ಲಿ ಉಳಿದುಕೊಳ್ತಿದ್ರು. ಆದರೆ ಮಾನ್ವಿಯ ಹಣದ ದಾಹದಿಂದಾಗಿ ಈ ಸಂಬಂಧ ಮುರಿದುಬಿತ್ತು ಎಂದಳು ಅವನ ಮುಖವನ್ನು ದಿಟ್ಟಿಸಿ. ಇದೆಲ್ಲ ನಿನಗೆ ಹೇಳಿರೋರು ಯಾರು? ನನಗೆ ಆಕೆಯ ಆಪ್ತ ಗೆಳತಿಯರ ಮೂಲಕವೇ ತಿಳಿದಿರೋದು. ಕೆಲವೊಂದು ಫೋಟೋಗಳು ಕೂಡ ಸಿಕ್ಕಿವೆ ಎಂದು ತನಗೆ ಸಿಕ್ಕ ಫೋಟೋಗಳನ್ನು ತೋರಿಸಿದ್ಲು. ಎಲ್ಲವನ್ನು ನೋಡಿದ ಕಾರ್ತಿಕ್ ಶೂನ್ಯದತ್ತ ದೃಷ್ಟಿ ನೆಟ್ಟು ನಿಂತ. ಯಾವುದು ಸತ್ಯ ಯಾವುದು ಮಿಥ್ಯ ಎಂದು ತಿಳಿಯದೆ ನಿಧಾನಕ್ಕೆ ಕಾರ್ತಿಕ್ ಮಾತು ಮುಂದುವರಿಸುತ್ತಾ, ನಾನು ಇಷ್ಟವಿಲ್ಲ ಎಂದರೂ ನನ್ನೊಂದಿಗೆ ಸ್ನೇಹ ಹಸ್ತವನ್ನು ಚಾಚಿ ಪ್ರೀತಿ ಎಂಬ ಮಾಯೆಯೊಳಗೆ ನನ್ನನ್ನು ಸಿಲುಕಿಸಲು ನೋಡಿದೆ. ನಾನು ಒಪ್ಪದೇ ಇದ್ದರೂ ಚತುರತೆಯಿಂದ ಫೋಟೋಗಳನ್ನು ತೆಗೆದುಕೊಂಡೆ. ಈಗ ನಮ್ಮನ್ನು ಕೂಡ ಯಾರಾದರೂ ಅದೇ ರೀತಿ ಭಾವಿಸ್ಬೋದಲ್ವೇ?
ಸುಳ್ಳು, ನಮ್ಮದು ಆಳವಾದ ಪ್ರೀತಿ. ನಿನಗೆ ಇಷ್ಟವಿದ್ದು ನೀನು ನನ್ನನ್ನು ಪ್ರೀತಿಸಿದ್ದು. ನನ್ನ ಬಲವಂತ ಏನಿರಲಿಲ್ಲ. ಆದರೆ ಈಗ ಮಾತ್ರ ನೀನು ರಾಗ ಬದಲಾಯಿಸಿದೆ. ನಿನ್ನ ಮನೆಯವರ ಗಾಳಕ್ಕೆ ತಕ್ಕಂತೆ ಕುಣಿಯಲಾರಂಭಿಸಿದ್ದಿ. ಸಾಕು ಮುಚ್ಚಬಾಯಿ, ಅವಕಾಶ ಕೊಟ್ಟರೆ ಎಷ್ಟು ಮಾತನಾಡ್ತೀಯಾ? ನಿನ್ನಿಷ್ಟ, ನಾನು ಹೇಳೋದನ್ನು ಹೇಳಿದ್ದೇನೆ. ಶರತ್ ಪಾಟೀಲ್ನ ಗರ್ಲ್ ಫ್ರೆಂಡನ್ನು ಮದುವೆ ಆಗ್ತೀಯಿಂದಾದರೆ ಆಲ್ the best. ನಿನ್ನ ಮದುವೆ ನಡೆದ ಮೇಲೆ ನಾನು ನನ್ನ ಬದುಕಿನ ಬಗ್ಗೆ ನಿರ್ಧರಿಸೋದು. ಬಾಯ್ ಬಾಯ್ ಎನ್ನುತ್ತಾ ತನ್ನ ವ್ಯಾನಿಟಿ ಬ್ಯಾಗ್ ಹಾಕ್ಕೊಂಡು ಪಾರ್ಕ್ನಿಂದ ಹೊರಬಂದಳು ಮಯೂರಿ. ಸ್ವಲ್ಪ ಹೊತ್ತು ಅಲ್ಲೇ ನಿಂತು ಯೋಚಿಸಿದ ಕಾರ್ತಿಕ್ ಹೊರಗೆ ಬಂದು ಮಯೂರಿ ಮಯೂರಿ ಎಂದು ಕರೆದರೆ ಆಕೆ ಅವನ ಕರೆಗೆ ಓಗೊಡದೆ ತೆರಳಿದ್ಲು. 2 ದಿನಗಳ ನಂತರ ಅಂಬಿಕಮ್ಮನ ತವರಿನಿಂದ ಫೋನ್ ಕರೆ ಬಂದಿತ್ತು. ಅಣ್ಣ, ಮನೆಯಲ್ಲಿ ಎಲ್ಲರೂ ಕ್ಷೇಮ ತಾನೆ ಎಂದು ಉಭಯ ಕುಶಲೋಪಚಾರಿ ವಿಚಾರಿಸುತ್ತಾ ಅಂಬಿಕಮ್ಮ ಮಾತಿಗೆ ಶುರುವಿಟ್ರು. ಹೌದಮ್ಮ, ನಾವೆಲ್ಲ ಕ್ಷೇಮ. ಮೊನ್ನೆ ಮಾನ್ವಿಯ ಜಾತಕ ಕೇಳಿದ್ವಲ್ಲ, ಅದಕ್ಕಾಗಿ ಫೋನ್ ಮಾಡಿದೆ. ಹೌದಣ್ಣ, ಏನಾಯಿತು? ಎಲ್ಲಿವರೆಗೆ ಬಂತು ವಿಷಯ? ಅದು ಹಾಂ ಹೇಳು, ಕೇಳ್ತಿದೆ. ಅದು ಅವರಿಬ್ಬರ ಜಾತಕ ಮ್ಯಾಚ್ ಆಗೋದಿಲ್ಲ, ಅವರಿಗೆ ಜಾತಕ ಸರಿಯಾಗಿ ಕೂಡಿ ಬರೋದು ಮುಖ್ಯ. ಹೌದೇ ಛೇ ಎಂದು ನಿರಾಸೆಗೊಂಡ್ರು ಅಂಬಿಕಮ್ಮ. ಏನು ಮಾಡೋದು ಅಂಬಿಕಾ, ನಮ್ಮ ಕೈಲಿ ಇಲ್ಲ, ಅದೆಲ್ಲ ದೈವದಿಚ್ಛೆ. ಹೌದು, ನಾವು ಏನು ಮಾಡೋದಕ್ಕೆ ಆಗಲ್ಲ. ಈ ಸಂಬಂಧವು ಆಗಿ ಬರಬೇಕೆಂದು ಅಂಬಿಕಮ್ಮ ತುಂಬ ಆಸಕ್ತಿ ವಹಿಸಿದ್ರು. ಆದರೆ ಏನು ಮಾಡೋದು, ಇಬ್ಬರ ನಡುವೆ ಋಣಾನುಬಂಧವೇ ಕೂಡಿ ಬರಲಿಲ್ಲ. ಇದನ್ನು ಕೇಳಿದ ಮಾನ್ವಿಗಂತೂ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಕೊಟ್ಟಿದ್ದು ಹಾಲು ಅನ್ನ ಎಂಬಂತಾಯಿತು. ಅಂಬಿಕಮ್ಮ ಮಾತ್ರ ರಾಯರಿಗೆ ತುಂಬ ಹಲ್ಬಿದ್ರು. ರೀ, ಇನ್ನು ಹೀಗೆ ಕೈಕಟ್ಟಿ ಕುಳಿತರೆ ಆಗದು, ಅದಕ್ಕೇನು ಮಾಡೋಣ ಅಂತೀ? ಒಮ್ಮೆ ನಾವು ಶಾಸ್ತ್ರಿಗಳಲ್ಲಿ ಹೋಗಿ ಮಗಳ ಕುಂಡಲಿ ತೋರಿಸಿ ಬರೋಣ.
ಈಗೇನು ಅಂತ ಮಹಾವಯಸ್ಸು ಆಗಲಿಲ್ಲ, ಸ್ವಲ್ಪ ದಿನ ಪ್ರಯತ್ನಿಸಿ ನೋಡೋಣ. ತುಂಬ ಪ್ರಯತ್ನಿಸಿದ್ದಾಯಿತು, ಎಲ್ಲೂ ದಾರಿ ಆಗ್ತಲೇ ಇಲ್ಲ. ತಾಳ್ಮೆ ಬೇಕು ಅಂಬಿಕಾ, ಇದೆಲ್ಲ ಒಂದೆರಡು ತಿಂಗಳಲ್ಲಿ ಆಗುವಂಥ ಕೆಲಸವಲ್ಲ. ಆಕೆಯ ವಯಸ್ಸಿನವರಿಗೆಲ್ಲ ವಿವಾಹವಾಯಿತು. 4 ಜನ ಮಗಳಿಗೆ ಮನೆ ಬಂದಿಲ್ವಾ ಎಂದು ಕೇಳುವಾಗ ನನಗೆ ಮುಜುಗರವಾಗ್ತಿದೆ. ಅದನ್ನೆಲ್ಲ ಸಹಿಸಬೇಕು ತಂದೆ ತಾಯಿಯಾದವರು. ಮೊನ್ನೆ ದಾಸಯ್ಯ ಬಂದು ಏನೇನೋ ಹೇಳ್ದ. ನನಗೆ ಅವನ ಮಾತನ್ನು ಕೇಳಿ ತುಂಬ ಭಯವಾಗ್ತಿದೆ. ದಾಸಯ್ಯ ಅವನ ಕುಲ ಕಸುಬಿನಂತೆ ಹೇಳ್ತಾನೆ, ಅದು ಅವರ ವೃತ್ತಿಧರ್ಮ, ನಾವು ವಿವೇಚಿಸಿ ನಡೆದುಕೊಳ್ಬೇಕು. ಆದರೂ ನಾವೊಮ್ಮೆ ಶಾಸ್ತ್ರಿಗಳಲ್ಲಿಗೆ ಭೇಟಿ ನೀಡಲೇಬೇಕು. ರಾಯರು ಏನು ಮಾತನಾಡದೆ ತಮ್ಮ ರೂಮ್ಗೆ ಹೋಗಿ ಏನೋ ಫೈಲ್ ನೋಡಿಕೊಂಡು ಕುಳಿತರು. ಹೀಗೆ ಮಾಡೋದು, ಸ್ವಲ್ಪ ನಿಗಾ ತೆಗೆದುಕೊಳ್ಳೋದಿಲ್ಲ, ಅದಕ್ಕೆ ಹೀಗಾಗ್ತಿದೆ. ಉರಿದು ಬಿದ್ದರು ಅಂಬಿಕಮ್ಮ. ಮಾನ್ವಿ ಇವತ್ತು ಲೈಬ್ರರಿಗೆ ಹೋಗಬೇಕೆಂದು ಆಫೀಸ್ನಿಂದ ಸ್ವಲ್ಪ ಬೇಗನೆ ಹೊರಟಿದ್ಲು. ಆಫೀಸ್, ಮನೆ, ಮದುವೆ ಬಗ್ಗೆ ಯೋಚನೆಗಳು, ಇದರಿಂದ ತಲೆಕೆಟ್ಟು ಹೋಗಿರೋದಕ್ಕೆ ಒಳ್ಳೆಯ ರೊಮ್ಯಾಂಟಿಕ್, ಸಸ್ಪೆನ್ಸ್, ಥ್ರಿಲ್ಲರ್ ಕಾದಂಬರಿ ಓದಲು ಬಯಸಿದ್ಲು. ಹೋಗ್ತಿರುವಾಗ ಕಂಡುಬಂದ ದೃಶ್ಯ ನೋಡಿ ಹುಬ್ಬೇರಿಸಿದ್ಲು. ಟ್ರಾಫಿಕ್ನಲ್ಲಿ ಮಾನ್ವಿ ಆಟೋದಲ್ಲಿದ್ದಾಗ ಪಕ್ಕದ ಕಾರಲ್ಲಿ ಇದ್ದ ಯುವ ಜೋಡಿ ರೊಮ್ಯಾನ್ಸ್ ಮಾಡ್ತಿತ್ತು. ಆಕೆಯ ಕೀಟಲೆಗೆ ಆತನು ಪೂರಕವಾಗಿ ಸ್ಪಂದಿಸ್ತಿದ್ದ. ಮಾನ್ವಿಗೆ ಹೊಟ್ಟೆ ಹುರಿದು ಹೋಗಿತ್ತು. ನಯಾವಂಚಕ ಎಂದು ಹಿಡಿ ಶಾಪ ಹಾಕಿದ್ಲು. ಕತೆ ಮುಂದುವರಿಯುತ್ತೆ. Thank you so much for watching.